ಬಸವಣ್ಣನವರ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ ಅಂತ. ಎಲ್ಲಿದ್ಯಾ ಲೇ ಮುತಾಲಿಕ್? ಲೇ ಮುತಾಲಿಕ್, ಎಲ್ಲೋ ಇದ್ಯಾ? ಎಲ್ಲಿಗೆ ಬಂತ್ ಗುರು ಇದು? ಯಾವನ ಪ್ರಶ್ನೆ ಮಾಡ್ತಾ ಇಲ್ಲ. ರೋಲ್ ಕಾಲ್ ಮಾಡ್ತಾರೆ ಅನ್ನೋದು ನಿಜನೇ ಆಗಿದ್ರೆ ನೀವ್ ಯಾಕೆ ರೋಲ್ ಕಾಲ್ ಕೊಡ್ತೀರಾ? ಆಮೇಲೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇಷ್ಟು ಬೆಳಗ್ಗೆ ಲೈವ್ ಬಂದಿದ್ದೀವಿ ಅಂತನಾ? ಇಲ್ಲ, ಇವತ್ತು ಸ್ವಲ್ಪ ಬೆಳಗ್ಗೆನೆ ಎಲ್ಲ ಓಡಬೇಕಾಗಿತ್ತು. ಹಾಗಾಗಿ ಏನೋ ನಿನ್ನೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಂಥ ಗ್ಯಾಂಗು ಸಾಕಷ್ಟು ಹುಡುಗರು ಗೊತ್ತಿರೋವಂಥವ್ರು, ತದನಂತರ ಗೊತ್ತಾಯಿತು. ಈ ಅಟ್ಯಾಕಲ್ಲಿ, ಈ ಅಟ್ಯಾಕ್ ಇಮಿಡಿಯೇಟ್ ಮಾಡಿದ್ದಲ್ಲ, ವೆಲ್ ಪ್ಲಾನ್ಡ್ ಅಟ್ಯಾಕ್ ಅನ್ನೋದು ಒಂದು ಇನ್ನೊಂದು ಥಿಯರಿ. ಏನೋ ಅದು ಆ ವಿಚಾರ ಅಲ್ಲಿ ಇರಲಿ. ಕಂಪ್ಲೇಂಟ್ ಆಗಿದೆ, ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಸಂವಿಧಾನದ ಮೇಲೆ, ಕಾನೂನು ಮೇಲೆ ನಮಗೆ ಗೌರವ ಇದೆ. ಪೊಲೀಸರು ಅದೇನ್ ಮಾಡ್ತಾರೋ ಮಾಡ್ಲಿ. ಕಂಪ್ಲೇಂಟ್ ಆಗಿದೆ, FIR ಕೂಡ ಆಗಿದೆ. ಏನೋ that's a different part. ಈಗ ನಾನು ಲೈವ್ ಬರ್ಲಿಕ್ಕೆ ಮೂಲ ಕಾರಣ ಒಂದು most important, <clears throat> hi, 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 good morning, good morning, good morning Akansha Rai. Yes, <laughs> good morning. ಹೇಗಿದೆ ಕೆನಡಾ? <laughs> ಏನೋ ಅದಾಯ್ತು. The most important, ಏನಕ್ಕೆ ಈ ಲೈವ್ ಅಂತಂದ್ರೆ, ನಿನ್ನೆ ಹೈದರಾಬಾದಲ್ಲಿ ಒಂದು ಕೊಲೆ ಅನ್ನೋದು ಸಾರ್ವಜನಿಕ ಗಮನಕ್ಕೆ ಬಂದಿದೆ. ಆ ಕೊಲೆ ಮಾಡಿದವನು ಒಬ್ಬ ಏನೋ ಫಾರ್ಮರ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೈನಿಕ. ಅವನ ಹೆಸರು ಗುರುಮೂರ್ತಿ ಅಂತ. ಅವನು ಕೊಲೆ ಮಾಡಿರೋದು ಬೇರೆ ಯಾರನ್ನಲ್ಲ. Yes, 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 good morning. ಅವನು ಕೊಲೆ ಮಾಡಿರೋದು ಬೇರೆ ಯಾರನ್ನೆಲ್ಲ, ಸ್ವಂತ ಹೆಂಡತಿಯನ್ನ ಕೊಲೆ ಮಾಡಿದಾನೆ. ಕಾರಣ ಏನು ಅಂತಂದ್ರೆ, ಆಕೆಗೆ ಅಫೇರ್ ಇತ್ತು, ಆಕೆಯ ಶೀಲ ಸರಿ ಇರ್ಲಿಲ್ಲ ಅಂತ. ಗುರು, ಶೀಲ ಸರಿ ಇಲ್ಲ ಅಂತಂದ್ರೆ, ಆಕೆಗೆ ಅಫೇರ್ ಇತ್ತು ಅಂತಂದ್ರೆ, ನಮ್ಮ ದೇಶದಲ್ಲಿ ಡೈವೋರ್ಸ್ ಮಾಡ್ಕೊಳ್ಬೋದು, ಉಗಿದ್ಬಿಟ್ಟು ಓಡಿಸ್ಬೋದು, ಹೋಗಮ್ಮ ನಿನ್ ಪಾಡಿಗೆ ಲೈಫ್ ಮಾಡ್ಕ ಅಂತ. ಅದನ್ನ ಬಿಟ್ಟು ಈ ಒಬ್ಬ ಮಾಜಿ ಸೈನಿಕ ಮಾಡಿರುವ ಕೃತ್ಯವನ್ನ ಕೇಳ್ಬಿಟ್ರೆ ಮೈಯೆಲ್ಲ ಜುಮ್ ಅನಿಸುತ್ತೆ. ಬರೀ ಕೊಲೆ ಮಾಡಿಲ್ಲ ಅವನು, is a psycho killer. ಇವನ್ ಬರೀ, ಇವನು ಆರ್ಮಿನಲ್ಲಿ ಇದನ್ ಮಾಡಿದಾನೆ ಅಂತಂದ್ರೆ ನಿಜವಾಗ್ಲೂ ನಂಬಕ್ಕಾಗಲ್ಲ. ತನ್ನ ಸ್ವಂತ ಹೆಂಡತಿಯನ್ನ ಕೊಲೆ ಮಾಡೋದೊಂದೇ ಅಲ್ಲ, can you just imagine ಏನ್ ಮಾಡಿರ್ಬೋದು ಅಂತ. ಕೊಲೆ ಮಾಡಿ ಆಕೆಯನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿದ್ದಾನೆ. ಸಣ್ಣ ಸಣ್ಣ, ಈ ನಾವು ಕುರಿ ಮಾಂಸ, ಮೇಕೆ ಮಾಂಸ ತಗೊಂಬಂದ್ರೆ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಲ್ಲ, ಆ ರೀತಿ ಆಕೆಯ ಬಾಡಿಯ ಪಾರ್ಟ್ಸ್ ಅನ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ಕತ್ತರಿಸಿ Can you believe ಮುಂದೆ ಏನ್ ಮಾಡಿರ್ಬೋದು ಅಂತ? ಮಿಲಿಟರಿ ಕ್ಯಾಂಟೀನ್ಗೆ ಹೋಗಿ ಹೊಸ ಕುಕ್ಕರ್ ತರ್ತಾನೆ. He brings a very new big cooker. Cooker ತಗೊಂಡ್ಬರ್ತಾನೆ. Cooker ಅಲ್ಲಿ ಆಕೆ ಮಾಂಸ ಹಾಕ್ತಾನೆ, ಅದನ್ನ ಬೇಯಿಸ್ತಾನೆ. He boils it. ತುಕ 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 ಅಂತ ಅಂದಾಗ ಅವನಿಗೊಂಥರ ಖುಷಿ. ಅದಾದ್ಮೇಲೆ ಅದನ್ನೆಲ್ಲ ಆ ನೀರನ್ನೆಲ್ಲ ಬಸಿದು ಆಕೆ ಮಾಂಸವನ್ನ ಒಣಗಾಕ್ತಾನೆ. Can you just imagine? ಒಬ್ಬ ಮಾಜಿ ಸೈನಿಕ ಹೈದರಾಬಾದ್ ಅಲ್ಲಿ ತನ್ನ ಹೆಂಡತಿಯ ಶೀಲವನ್ನ ಶಂಕಿಸಿ ಆಕೆಯನ್ನ ಕೊಲೆ ಮಾಡಿದ್ದಾನೆ. ಆಕೆ ಶೀಲ ಸರಿ ಇಲ್ಲ ಅಂದ್ರೆ, ಅಫೇರ್ ಇತ್ತು ಅಂದ್ರೆ, ಗುರು ಆರಾಮಾಗಿ ಡೈವೋರ್ಸ್ ಕೊಡು ಗುರು. ಅದನ್ನ ಬಿಟ್ಟು ಈ ರೀತಿ ಕ್ರೂರತೆಯನ್ನ ಮೆರಿಲಿಕ್ಕೆ ನಿನಗೆ ಅಧಿಕಾರ ಕೊಟ್ಟವ್ರು ಯಾರು ಗುರು? ಅವನ್ ಬರೀ ಕೊಲೆ ಮಾಡಿಲ್ಲ <laughs> ಸ್ನೇಹಿತರೆ. He didn't kill her. Further after killing, ಅವನ ವಿಕೃತೆಯನ್ನ ನೋಡ್ಬಿಟ್ರೆ ನಿಮ್ಗೆಲ್ಲ ನಿದ್ದೆ ಅಂದ್ರೆ don't receive this in a negative manner. ನಿಮ್ಮಲ್ಲಿ ಏನಾದ್ರು ಸೈಕೋಯಿಸಮ್ ಇದ್ರೆ ಅದನ್ನ ಟ್ರಿಗರ್ ಮಾಡಕ್ಕೆ ಬಳಸ್ಕೊಳಕ್ ಹೋಗ್ಬೇಡಿ. ಇಂಥ ವ್ಯಕ್ತಿಗಳು ಡಿಫೆನ್ಸ್ ಅಲ್ಲಿ ಇದ್ರ ಅಂತ ನಮಗೆ ಒಂದು ಡೌಟ್ ಆಗುತ್ತೆ. ಭಾರತ್ ಮಾತಾ ಕಿ ಜೈ. ಯಾವನಾದ್ರೂ ಸೈನಿಕ ಸತ್ಬಿಟ್ರೆ ನಾವು ಕಣ್ಣಲ್ಲಿ ನೀರು ಹಾಕೊಂಡು ಬೇಜಾರ್ ಮಾಡ್ಕೊಂತೀವಿ. ಒಬ್ಬ ಸೈನಿಕ, ಮಾಜಿ ಸೈನಿಕ ತನ್ನ ಹೆಂಡತಿಯ ಶೀಲವನ್ನ ಶಂಕಿಸಿ ಆಕೆಯನ್ನ ಕೊಲೆ ಮಾಡ್ತಾನೆ ಓಪನ್ ಆಗಿ. ಆಮೇಲೆ ಬರೀ ಕೊಲೆ ಮಾಡೋದಲ್ರಿ, ಈ ಮಟನ್ ಅಂತೀವಲ್ಲ, ಬಿರಿಯಾನಿ ಮಟನ್ ತರ ಹೆಂಡತಿಯ ಬಾಡಿಯನ್ನ ಪೀಸ್ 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 ಆಗಿ ಕತ್ತರಿಸಿ ಕುಕ್ಕರ್ ತಗೊಂಡ್ಬರ್ತಾನೆ. ಹೊಸದು ದೊಡ್ಡ ಕುಕ್ಕರ್ ತಗೊಂಡ್ಬರ್ತಾನೆ. ದೊಡ್ಡ ಕುಕ್ಕರ್ ಅಲ್ಲಿ ಆಕೆ ಮಾಂಸವನ್ನ ಬೇಯಿಸಿ ತುಕ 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 ಅಂತ ಇದ್ರೆ ಅವನ ಮನ್ಸು ಎಂತ ವಿಕೃತ ಇರ್ಬೇಕು ಗುರು ಒಂದು. ಆಮೇಲೆ ತದನಂತರ ಅದನ್ನ ಬೇಯಿಸಿ ಆಕೆ ಮಾಂಸವನ್ನ ಒಣಗಾಕಿದಾನೆ. ಗುರು, ಎಲ್ಲಿಗೆ ಬಂತು, ಯಾರಿಗೆ ಬಂತ್ರು 47ರ ಸ್ವಾತಂತ್ರ್ಯ? ಏ ಶರಣರ ಭೂಮಿ ಗುರು ಇದು. ಬಸವಣ್ಣನವರ ಬಸವಣ್ಣನಂತವರು, ಸಂಗೊಳ್ಳಿ ರಾಯಣ್ಣನಂತವರು, ಕಿತ್ತೂರು ರಾಣಿ ಚೆನ್ನಮ್ಮ, ಓಕೆ, ಒನಕೆ ಓಬವ್ವ, ವಿಜಯನಗರದ ಸಾಮ್ರಾಜ್ಯ, ಗಂಗರು, ಒಡೆಯಾರರು, ಕೆಂಪೇಗೌಡರು, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗಿನ ಅಲ್ರಿ ವಚನಗಳ ಸಾಹಿತ್ಯವನ್ನ ಕಲ್ತಂತ ಈ ಭೂಮಿನಲ್ಲಿ ಹೆಂಡತಿಯನ್ನ ಶೀಲವನ್ನ ಶಂಕಿಸಿ ಇವನ್ ಯಾರೋ ಪಕ್ಕಾ ಸೈಕೋ ಅನ್ಸುತ್ತೆ ಲೆಕ್ಕ ಹಾಕೊಳ್ಳಿ. ಗುರುಮೂರ್ತಿ ಅನ್ನೋ ಒಬ್ಬ ಮಾಜಿ ಸೈನಿಕ ತನ್ನ ಹೆಂಡತಿಯನ್ನ ಕೊಲೆ ಮಾಡೋದಲ್ದಿರ, ಏಯ್ ಏಯ್ ಮುತಾಲಿಕ್ ನೋಡ, ಒಬ್ಬ ಹಿಂದೂ ಇನ್ನೊಬ್ಬ ಹಿಂದೂ ಹೆಣ್ಮಗಳನ್ನ ತುಂಡು ತುಂಡ ಕತ್ತರಿಸಿ ಅವಳನ್ನ ಕೊಲೆ ಮಾಡಿ ಕುಕ್ಕರಲ್ಲಿ ಹಾಕಿ ಅವಳನ್ನು ಬೇಯಿಸಿ ಆ ಮಾಂಸವನ್ನು ಒಣಗಾಕಿ ವಿಕೃತವನ್ನ ಮೆರೆದಿದ್ದಾನೆ. ಎಲ್ಲಿದ್ಯಾ ಲೇ ಮುತಾಲಿಕ್? ಲೇ ಮುತಾಲಿಕ್, ಎಲ್ಲ ಇದೆಯಾ?
ಎಲ್ಲಿದೆಯಲ್ಲ ನೋಡ, ಹೈದರಾಬಾದಲ್ಲಿ. ಅದು ಅವನು ಬೇರೆ ಯಾರೂ ಅಲ್ಲ, is none other than ex former army Gurumurthy ಅಂತ. ಏನ್ರಿ, ಎಲ್ಲಿಗ್ ಬಂತ್ರಿ ನಾವು, ಎಲ್ಲಿಗ್ ಬಂದ್ ನಿಂತಿದ್ದೀವಿ? ಮನುಷ್ಯನನ್ನ ಮನುಷ್ಯ ಕತ್ತರಿಸಿ ತುಂಡು ತುಂಡಾಗಿ ಬಿರಿಯಾನಿ ತರ ಮಾಂಸ ಮಾಡಿ, ತನ್ನ ಸ್ವಂತ ಹೆಂಡತಿಯ ಬಾಡಿಯ ಮಾಂಸವನ್ನ ತುಂಡು ತುಂಡಾಗಿ ಬಿರಿಯಾನಿ ತರ ಕತ್ತರಿಸ್ತಾನ ಅವನು. ಕತ್ತರಿಸಿ ಅದನ್ನ ಕುಕ್ಕರಲ್ಲಿ ಹಾಕಿ ಬೇಯಿಸಿ ಒಣಗಿಸಿ ತಗಲಾಕೊಂಡಿದ್ದಾನೆ. ತಗಲಾಕೊಂಡ ಈಗ ಅವನಿಗೆ ಎಂತ ಉಗ್ರ ಶಿಕ್ಷೆ ಕೊಡ್ಬೇಕ್ರಿ? ಯಾವನೋ ಒಬ್ಬ ಸೈನಿಕ ಸತ್ತೋದ್ರೆ ಬೇಜಾರ್ ಮಾಡ್ಕೊಂತೀವಿ ನಾವೆಲ್ಲ. ಯಾವನೋ ಒಬ್ಬ ಸೈನಿಕ ಸತ್ರೆ, ಏ ದೇಶಕ್ಕೆ ಆಸ್ತಿ ಆಯ್ತಂತ ಒಬ್ಬ ಸೈನಿಕ, ಒಬ್ಬ ಮಾಜಿ ಸೈನಿಕ ಹೆಂಡತಿಯನ್ನ ಪೀಸ್ ಪೀಸ ಕತ್ತರಿಸಿ ಸೈಕೋ ತರ ಆಡ್ತಾನೆ ಅಂತಂದ್ರೆ ಎಲ್ಲಿಗೆ ಬಂತ್ ಗುರು ಇದು? ಯಾವನೋ ಪ್ರಶ್ನೆ ಮಾಡ್ತಾ ಇಲ್ಲ, ಯಾವನೋ ಪ್ರಶ್ನೆ ಮಾಡ್ತಾ ಇಲ್ಲ. ಅಂದ್ರೆ ಏಯ್, ಒಂದು ಗಂಡಸು ಅಫೇರ್ಗಳು ಇಟ್ಕೊಂಡ್ಬಿಟ್ರೆ ನಿಮ್ಮನ್ನ ಹೆಣ್ಮಕ್ಳಂಗೆ ಕತ್ತರಿಸ್ತಾರ? ಏನೋ ಒಂದು ಕಂಪ್ಲೇಂಟ್ ಕೊಡ್ತಾರೆ, 376 ಎಲ್ಲ ಹೊರಡ ಅಷ್ಟು ಅಷ್ಟು ಬಿಟ್ರೆ ಅವ್ರು ಯಾರು <laughs> ಎಂತ ವಿಕೃತಿ ಅಲ್ಲ. ಹೆಣ್ಮಕ್ಳು ಕೊಲೆ ಮಾಡಿದ್ರು ಕೂಡ ಅದನ್ನ ಇಷ್ಟೇ ಇಷ್ಟೇ ಖಂಡಿತವಾಗಿ ಖಂಡಿಸ್ತೀವಿ. ಇದೇ same degree we will definitely. ಕೊಲೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ಗುರು. ಯಾಕಂದ್ರೆ ಜೀವ ಕೊಡೋ ಶಕ್ತಿ ನಿನಗಿಲ್ಲ ಅಂತಂದ್ರೆ ಜೀವ ತೆಗೆಯುವ ಶಕ್ತಿ ಕೂಡ ನಿನಗೆ ಆ ಅಧಿಕಾರ ಕೂಡ ಕಾನೂನು ಕೊಟ್ಟಿಲ್ಲ, ನೈತಿಕವಾಗಿ ಕೂಡ ಇರಬಾರ್ದು. ಬಟ್ ಆದ್ರೆ ಇಲ್ಲ ಇಲ್ಲ, ಕರ್ನಾಟಕದಲ್ಲಿ RTI ಎಲ್ಲ, ಇಡೀ ಭಾರತದಲ್ಲಿ RTI ಗಿಟಿ ಎಲ್ಲ ಕೇಳಬಾರ್ದು. RTI ಗಿಟಿ ಎಲ್ಲ ಕೂಡ ಕೊಲೆಗಳಾಗ್ತೀರಾ. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅನ್ನ ಡೈಲ್ಯೂಟ್ ಮಾಡೋಕ್ಕೋಸ್ಕರ ಸರ್ಕಾರಿ ಅಧಿಕಾರಿಗಳು RTI activist ಗಳನ್ನ ಲಂಚಕೋರರು ಅಂತ ಬಿಂಬಿಸ್ತಾರೆ. ಏನೋ ಒಂದು 100ರಲ್ಲಿ ಒಂದು 20% ಆ ತರ RTI apply ಮಾಡಿ ದುಡ್ಡು ಗಿಡ್ ಮಾಡ್ಕೊಬೋದು. ಬಟ್ ಅದರ್ವೈಸ್ ಮಾಹಿತಿ ಹಕ್ಕು ಅನ್ನೋದು ಒಂದು ನಾಗರಿಕರಿಗೆ ಕೊಟ್ಟಿರುವಂತ ಒಂದು ಶಕ್ತಿ ಅಸ್ತ್ರ ಅದು. We have to thank ಕಾಂಗ್ರೆಸ್ಸಿನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ನಿಜವಾಗ್ಲೂ ಈ ಸಮಯದಲ್ಲಿ ಬೆಳಗ್ಗೆ 5 ಗಂಟೆ, ಈ 5 ಗಂಟೆ ಸಮಯದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ನಿಜವಾಗ್ಲೂ ನೆನೆಸ್ಕೊಳ್ಳೇಬೇಕು. ಈ ದೇಶಕ್ಕೆ ಪ್ರತಿಯೊಬ್ಬ ನಾಗರಿಕನಿಗೂ ಮಾಹಿತಿ ಹಕ್ಕು ಅನ್ನೋ ಒಂದು ಶಕ್ತಿಯನ್ನ, ಆ ಒಂದು ತಾಕತ್ತನ್ನ ಕೊಟ್ಟಿದ್ದು ಕಾಂಗ್ರೆಸ್ಸಿನ ಡಾಕ್ಟರ್ ಮಾಜಿ ಮೃತರಾದ್ರು, ರೀಸೆಂಟ್ ಆಗಿ ಮೃತರಾದ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ನಾವು ನೆನೆಸ್ಕೊಳ್ಳೇಬೇಕು. The Right to Information Act ಭಾರತದ ವ್ಯವಸ್ಥೆಯ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಒಂದು ಬ್ರಹ್ಮಾಸ್ತ್ರವಾಗಿತ್ತು. I think down the line ಅದನ್ನ ಡೈಲ್ಯೂಟ್ ಮಾಡ್ತಾ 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 ಕಾನೂನಲ್ಲಿ ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು ಮತ್ತೆ ಅದನ್ನ ಡೈಲ್ಯೂಟ್ ಮಾಡ್ತಾ ಬಂದು ಎಷ್ಟೋ ಎಷ್ಟೋ ಕಡೆ ಮೋದಿ ಸರ್ಕಾರ ಏನೋ I think I think ಮಾಹಿತಿ ಕಮಿಷನರ್ಗಳನ್ನ ಅಪಾಯಿಂಟ್ ಮಾಡಿಲ್ಲ. Same, if I am not wrong, ಕರ್ನಾಟಕದಲ್ಲೂ ಅದೇ ಗತಿ ಇದೆ. ಕೆಲವರು ಅಧಿಕಾರಿಗಳು ಹೇಳ್ತಾರೆ, RTI apply ಮಾಡಿ ರೋಲ್ ಕಾಲ್ ಮಾಡ್ತಾರಲ್ಲ. ರೋಲ್ ಕಾಲ್ ಮಾಡ್ತಾರೆ ಅನ್ನೋದು ನಿಜನೇ ಆಗಿದ್ರೆ ನೀವ್ ಯಾಕ್ರೋ ರೋಲ್ ಕಾಲ್ ಕೊಡ್ತೀರಾ? ಆಮೇಲೆ ಆ ರೋಲ್ ಕಾಲ್ ಕೇಳೋ ಮಟ್ಟಕ್ಕೆ ಸ್ಕ್ಯಾಮ್ ಯಾಕೋ ಮಾಡ್ತೀರಾ? ನೀವು ಭ್ರಷ್ಟಾಚಾರ ಮಾಡಿದ್ರೆ ಮಾಹಿತಿ ಹಕ್ಕು ಹೋರಾಟಗಾರರು ಅಪ್ಲೈ ಮಾಡ್ತಾರೆ, ಅದನ್ನ ಸೆಟ್ಲ್ಮೆಂಟ್ ಮಾಡೋಕ್ಕೋಸ್ಕರ ನೀವೇ ದುಡ್ಡುಗಳು ಕೊಡ್ತೀರಾ, ಆಮೇಲೆ ನೀವೇ ಆರೋಪ ಹೊರಿಸ್ತೀರಾ. ಆಮೇಲೆ ಎಲ್ಲ ಯಾರು, ನಾನು 22 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. 2005, if I am not wrong, RTI ಬಂದಿದ್ದು 2005, 2015, 2025, 20 ವರ್ಷದ RTI ನಲ್ಲಿ ನೀನ್ ಯಾವನ್ ಬೇಕಾದ್ರೆ ಕೇಳ್ಕೊ. ನಾವಂತೂ ಎಷ್ಟೋ ಜನ ಕೊಡಕ್ ಬಂದ್ರೆ ಎಲ್ಲೂ ಮುಟ್ಟಿಲ್ಲ ನಾವು. RTI ಅನ್ನೋದು ಒಂದು ಬ್ರಹ್ಮಾಸ್ತ್ರ. ಮಾಹಿತಿ ಹಕ್ಕು ಅನ್ನೋದು ಪ್ರತಿಯೊಬ್ಬ ನಾಗರಿಕನ ಬ್ರಹ್ಮಾಸ್ತ್ರ. ಮಾಹಿತಿಯನ್ನ ಕೇಳ್ಬೋದು. I in fact ನೀವೇ, if I am not wrong, as per RTI Act ನೀವೇ ಅದನ್ನ ವೆಬ್ಸೈಟ್ ಅಲ್ಲಿ ಎಲ್ಲಾ ಮಾಹಿತಿನ ಪಬ್ಲಿಷ್ ಮಾಡಬೇಕು. ಪಬ್ಲಿಷ್ ಮಾಡದೆ ಜನ ನಿಮ್ಮನ್ನ ಬಿರಿಯಾನಿ ಮಾಡ್ಕೊಂಡು ತಿಂದ್ಬಿಡ್ತಾರೆ RTI apply ಮಾಡಿ. ಹಂಗಾಗಿನೇ ನೀವು ಮಾಹಿತಿಗಳನ್ನ ಬಚ್ಚಿಡ್ತೀರಾ. ಇವತ್ತು ಕೂಡ ಕರ್ನಾಟಕದ ಪ್ರತಿಯೊಬ್ಬ ರಾಜಕಾರಣಿದು ಮತ್ತೆ ಪ್ರತಿಯೊಬ್ಬ ಅಧಿಕಾರಿಗಳದ್ದು DPR, Department of Personnel Affairs ಅಲ್ಲಿ ಅಫಿಡೇವಿಟ್ ಇರ್ತದೆ ಪ್ರತಿ ವರ್ಷ. ಆ ಅಫಿಡೇವಿಟ್ ರಿಲೀಸ್ ಆಗ್ಬಿಟ್ರೆ ಎಷ್ಟೋ ಜನ ಅಧಿಕಾರಿಗಳು ಮನೆಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಪ್ರತಿ ವರ್ಷ ಆಸ್ತಿ ವಿವರಣೆಯನ್ನ DPR receive ಮಾಡ್ಕೊಳ್ತದೆ. DPR, Department of Personnel Affairs ಅವರು ರಿಸೀವ್ ಮಾಡ್ಕೊಳ್ತಾರೆ. ಆ ಅಫಿಡೇವಿಟ್ ಅನ್ನ ಬಚ್ಚಿಡ್ತಾರೆ. ಈಗ ಆ ಅಫಿಡೇವಿಟ್ ಗಳನ್ನೇನಾದ್ರೂ ಪಬ್ಲಿಕ್ ಮಾಡಿಬಿಟ್ರೆ, ಹೇಳ್ತೀನಲ್ಲ, 90% of the officials will go to jail. ಅದನ್ನ ಕೊಡಲ್ಲ ಯಾರೋ. ನನ್ಗೆ ಯಾರೋ ಹೇಳಿದ್ರಪ್ಪ, ಓಕೆ, ನನ್ಗೆ ಯಾರೋ ಹೇಳಿದ್ರು, DPRದು ಸರ್ವರು ಹ್ಯಾಕ್ ಮಾಡ್ಕೊಂಡು ಆ ಒಂದು ಅಫಿಡೇವಿಟ್ಗಳನ್ನೆಲ್ಲ ಯಾರ್ಯಾರೋ ಎತ್ಕೊಂತಾರೆ ಅಂತ. ನನಗೆ ಗೊತ್ತಿಲ್ಲ, ಯಾರೋ ಸಂಬಡಿ ಹೇಳಿ RTI ನನ್ಗೆ ಯಾರೋ ಒಬ್ಬ ಮೊನ್ನೆ ಹೇಳ್ದ, ಒಬ್ಬ ಹ್ಯಾಕರು, ಸರ್ RTI ಬಿಡಿ ಸರ್, DPR server hack ಮಾಡ್ಕೊಂಡು ಅಲ್ಲಿರೋ ಅಫಿಡೇವಿಟ್ಗಳನ್ನೆಲ್ಲ ದೇಪ್ಕೊಂಡ್ಬಿಡ್ತೀವಿ ಅಂತ. ಹಂಗಾರೆ ರಾಜಕಾರಣಿಗಳದ್ದು ಮತ್ತೆ ಅಧಿಕಾರಿಗಳದ್ದು ಅಫಿಡೇವಿಟ್ಗಳು ಏನಾದ್ರು ಜನಗಳ ಕೈ ಸಿಕ್ಕರೆ ನಿಮ್ ಗತಿ ಏನಾಗ್ಬೋದು? DPR ಅಲ್ಲಿ ಯೋಚನೆ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಬಚ್ಚಿಡ್ತೀರಾ ಏನೋ. ಭ್ರಷ್ಟಾಚಾರ ನೀವು ಮಾಡೋವರೆಗೂ ಜನ ನಿಮ್ಮನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ. ಅದ್ರಲ್ಲಿ ಯಾರಾದ್ರೂ ಒಂದಷ್ಟು ಜನ RTI ಆಕ್ಟಿವಿಸ್ಟ್ಗಳು ನೀವು ದುಡ್ಡು ಕೊಟ್ರೆ ಈಸ್ಕೊಂಡ್ರೆ ಅದಕ್ಕೆ RTI ಅನ್ನೋದು ತೆಗಿಬೇಕು ಅನ್ನೋದಲ್ಲ. ನೀವು ನಿಮ್ಮ ಭ್ರಷ್ಟಾಚಾರದ ಅಧಿಕಾರಿಗಳು ಭ್ರಷ್ಟಾಚಾರವನ್ನ ಬದಲಾವಣೆ ಮಾಡ್ಕೊಂಡ್ರೆ, ರಾಜಕಾರಣಿಗಳು ಬದಲಾವಣೆ ಮಾಡ್ಕೊಂಡ್ರೆ, ನೀವು ಯಾವ RTI ಆಕ್ಟಿವಿಸ್ಟ್ಗೂ ಭಯ ಬೀಳ್ಬೇಕಾಗಿಲ್ಲ. ಹಂಗನ್ಬಿಟ್ಟು ಕಾನೂನನ್ನ ಡೈಲ್ಯೂಟ್ ಮಾಡ್ಕೊಂಬಂದ್ರೆ, ಆಮೇಲೆ ಹೇಳೋದಲ್ಲ, ಎಷ್ಟೋ ಗವರ್ಮೆಂಟ್ ಸರ್ವರ್ಗಳು ಹ್ಯಾಕ್ ಆಗಿದೆ. ನೋಡಿ, ಇಲ್ಲಿ ಆಧಾರ್ನೇ ಹ್ಯಾಕ್ ಮಾಡ್ಕೊಂಡು ಅದಿದ್ದ ಹಾರ್ಡ್ ಡಿಸ್ಕ್ಗಳನ್ನೇ ಕೊಡಗೇಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ 3 ವರ್ಷಕ್ಕೆ ಮುಂಚೆ ಎತ್ಕೊಂಡು ಹೊರಟೋಗ್ಬಿಟ್ರು. ಏನು ಮಾಡೋಕ್ಕಾಗಲ್ಲ. ನೀವು ಕೊಡೋ ಡೇಟಾ ಎಲ್ಲ ಸರ್ಕಾರದ ಹತ್ರ ಸೇಫ್ ಆಗಿರುತ್ತೆ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಸರ್ಕಾರಕ್ಕೂ ಸೇಫ್ ಆಗಿ ಮಾಡಬೇಕು ಅಂತ ಯೋಚನೆ ಕೂಡ ಇಲ್ಲ.
DPR, especially Department of Personnel Affairs ಅಲ್ಲಿ ಇರುವಂತಹ ಅಫಿಡೇವಿಟ್ಗಳು ಕೆಲವೊಮ್ಮೆ ಕೆಲವರು ಅದನ್ನ ಹ್ಯಾಕ್ ಮಾಡ್ಕೊಂಡು ಎತ್ಕೊಂತಾರಂತೆ. ಯಾವ RTI apply ಮಾಡಲ್ಲ ಗುರು ಅಂತ ಯಾರೋ ನನ್ಗೆ ಹೇಳಿದ್ದು, ಗೊತ್ತಿಲ್ಲ ನನಗೆ. ಓಕೆ, ಹ್ಯಾಕ್ ಮಾಡೋರ ಬಿಟ್ಟವ್ರ. ಆಮೇಲೆ ಹ್ಯಾಕ್ ಮಾಡಿದ್ರೆ ಆ ಅಫಿಡೇವಿಟ್ಗಳು ಹೊರಗಡೆ ಹೋಗಿದ್ರೆ ರಾಜಕಾರಣಿಗಳದ್ದು ಮತ್ತೆ ಅಲ್ಲ, ನನಗೆ ಯಾರೋ ಹ್ಯಾಕರ್ ಹೇಳಿದ್ದು, ಸಾರ್ ಹಂಗೆಲ್ಲ ಏನಿಲ್ಲ ಸರ್, ನಾನು ಹ್ಯಾಕ್ ಮಾಡ್ಬಿಡ್ತೀನಿ ಅಂತಂದ. ನನಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಜ ಅಂತ. ಬಟ್ ಹ್ಯಾಕ್ ಮಾಡಿ ಈ ಅಫಿಡೇವಿಟ್ಗಳೇನಾರು ಹ್ಯಾಕರ್ಗೆ ಸಿಕ್ಕಿ ಯಾರೋ ನಮ್ಮಂತರ್ ಕೈಗೆ ಸಿಕ್ಕಾಕೊಂಬಿಟ್ರು ಅಂತ ಹಬ್ಬ ಹಬ್ಬ ಊರಬ್ಬ ಮಾಡ್ಬಿಡ್ತೀವಿ, ಕರ್ನಾಟಕದ ಹಬ್ಬ ಮಾಡ್ಬಿಡ್ತೀವಿ. ಏನು ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗ್ಲಿ. ನೆನ್ನೆ ನಿಮ್ಮೆಲ್ಲರ ಮನ ಹೃದಯ ಮಿಡಿದಿದೆ. ಏನೋ thanks. ಈ ಬಸವಣ್ಣನವರ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ ಅಂತ ನಮ್ಮ ಬಸವಣ್ಣನವ್ರು ಹೇಳಿರ್ರಿ. ಆ ವಚನಗಳನ್ನ ಕೇಳ್ತಾ ಇದ್ರೆ ಏನು ಕೇಳೋದೇ ಬೇಡ ಅನ್ಸುತ್ತೆ. ಆ ವಚನಗಳನ್ನ ಓದ್ಬಿಟ್ರೆ ಇಡೀ ಪ್ರಪಂಚದ ವ್ಯವಸ್ಥೆಯನ್ನ ತಿಳ್ಕೊಳೋ ಮಟ್ಟಕ್ಕೆ ನಮ್ಮ ಅಂದಿನ ಕಾಲದ ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ಗುರುಗಳು, it is not that easy. Basavanna ಹೇಳದ್ನಲ್ಲ, ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಾವು ಇದಕ್ಕೆ ಹೋಗ್ಬೇಕು, ಏನಕ್ಕೆ, ಅದೇ ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲೆಲ್ಲ ಇದರಲ್ಲಿ ಮುಳುಗ್ಬೇಕು ಅಂತ. ನಾವ್ ಹೇಳಿದ್ವಿ, ನಮಗ್ ಬೇಕಾಗಿರೋದು ಏನೋ ಅಲ್ಲಿಗಿಂತ ಕುಂಭಮೇಳಕ್ಕಿಂತ ಶರಣರ ಮೇಳವನ್ನ ಕರ್ನಾಟಕದಲ್ಲಿ ಮಾಡುವಂತ ಅವಶ್ಯಕತೆ ಹುಟ್ಟಾಕಿದೆ. ಯಾಕಂದ್ರೆ ನಮ್ಮ ಪರಂಪರೆಗಳನ್ನ ಮರೆತು ಬೇರೆ ಯಾವುದೋ ಪರಂಪರೆಗಳಿಗೆ ನಮ್ ಜನ ಅಳವಡಿಸ್ಕೊಳ್ಬಾರ್ದು. ಉತ್ತರ ಭಾರತದವ್ರು ಅವ್ರ ಪರಂಪರೆ ಮಾಡ್ಕೊಳ್ಳಿ, ಆದರೆ ಕರ್ನಾಟಕದವ್ರಿಗೆ ಬಸವ ಪರಂಪರೆ ಇದೆ. ಬಸವ ಕಲ್ಯಾಣದಲ್ಲಿ ಪ್ರತಿ ವರ್ಷ ಬಸವ ಪರಂಪರೆಯನ್ನು ಆಚರಿಸಬೇಕು, ವಚನಗಳ ಬಗ್ಗೆ ತಿಳಿಸ್ಬೇಕು, ಬಸವಣ್ಣವರ ಯೋಚನೆಗಳ ಬಗ್ಗೆ ತಿಳಿಸ್ಬೇಕು. ಅಲ್ಲ, ಅಕ್ಕಮಹಾದೇವಿ, ಅಲ್ಲಮ ಪ್ರಭು, ಇವರೆಲ್ಲ ಇಂಟೆಲೆಕ್ಚುಯಲ್ಸು. ಆ ಇದೇನು, I think ಆ ಒಂದು ಮಂಟಪ ಅಂತ ಏನ್ ಮಾಡಿದ್ರು, ಏಕ ಮಂಟಪ ಅಂತ ಏನೋ ಅಂತ ಮಾಡಿದ್ರು. It is the first parliament of the world ಅಂತ. 12ನೇ ಶತಮಾನದಲ್ಲಿ ಮೊದಲ ಪಾರ್ಲಿಮೆಂಟ್ ಮಾಡಿದಂತ ಕೀರ್ತಿ ಬಸವಣ್ಣನವರಿಗೆ ಹೋಗುತ್ತೆ. ಅದೇ ಪಾರ್ಲಿಮೆಂಟ್ ಅಲ್ಲಿ ಅಕ್ಕಮಹಾದೇವಿ ಹೆಣ್ಮಗಳು ನಗ್ನವಾಗಿ ಕೂದಲು ಬಿಟ್ಕೊಂಡು ಬಂದು ತನ್ನ ಪ್ರಸ್ತಾಪವನ್ನ ಮಾಡ್ತಾಳೆ. ವಚನಗಳ ಪ್ರಸ್ತಾಪ ಆಗುತ್ತೆ, ಅಲ್ಲಮ ಪ್ರಭುವರ ವಿಚಾರಗಳ ಪ್ರಸ್ತಾಪ ಆಗುತ್ತೆ. ಎಂತೆಂತ ಇಂಟೆಲೆಕ್ಚುಯಲ್ಸ್ 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಇದ್ರು. ಅವರು ನಮ್ಗೆ ಜ್ಞಾನದ ಬೆಳಕು, ಇವತ್ತು ಜ್ಞಾನದ ಜ್ಯೋತಿ. ಬಸವಣ್ಣನವರ ವಿಚಾರಗಳು, ಅಕ್ಕಮಹಾದೇವಿ ವಿಚಾರ, ಈ ಎಲ್ಲಾ ವಿಚಾರಗಳು ರೀ. ಇನ್ಫ್ಯಾಕ್ಟ್ ಒನಕೆ ಓಬವ್ವ, ಆ ಹೀರೋಯಿಸಮ್ ಒಬ್ಬ ಹೆಣ್ಮಗಳಲ್ಲಿ ಇರ್ಬೇಕು ಅಂತಂದ್ರೆ, ಆ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ವಿಜಯನಗರದ ಸಾಮ್ರಾಜ್ಯದ ಸಮಯದಲ್ಲಿ ಅತಿ ಶ್ರೀಮಂತಿಕೆಯನ್ನು ಹೊಂದಿದ್ರಂತೆ. "We are the richest era at the time of Vijayanagara" ಅಂತ ಹೇಳ್ತಾರೆ. ಗಂಗರು 600 ವರ್ಷ ಆಳಿದ್ದಾರೆ, ಒಡೆಯರ್ ಆಳಿದ್ದಾರೆ, ಕೆಂಪೇಗೌಡರು ಆಳಿದ್ದಾರೆ ರೀ. ದೊಡ್ಡ ಇತಿಹಾಸ ಇರುವಂತ ಈ ಕರ್ನಾಟಕದಲ್ಲಿ ನಮ್ಮ ಪರಂಪರೆನೇ ಓದಕ್ಕೆ ನಮ್ ಜೀವನ ಪೂರ್ತಿ ಬೇಕಾಗಿದೆ ಇದು. ಅದಕ್ಕೋಸ್ಕರನೇ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಕರ್ನಾಟಕದಲ್ಲಿ ಏನೋ I think ಶರಣರ ಮೇಳ ಅಂತ ಶುರು ಮಾಡಬೇಕು. ನಾವೆಲ್ಲ ನಮ್ಮ ಪೂರ್ವಜರು ಕರ್ನಾಟಕದ ಇತಿಹಾಸದ, I think, rich ಪರಂಪರೆಯನ್ನ ಉಳ್ಳವರನ್ನ ಈ ಒಂದು ಜನರೇಷನ್ಗೆ ತಿಳಿಸ್ಬೇಕು. ಪ್ರತಿ ವರ್ಷ ಬಸವ ಕಲ್ಯಾಣದಲ್ಲಿ ಶರಣರ ಮೇಳ ಅಂತ ಸರ್ಕಾರ ಮಾಡಬೇಕು. ನಾವು ಸಿದ್ದರಾಮಯ್ಯನವ್ರು ಕೇಳ್ಕೊಂತೀವಿ, ಪ್ರತಿ ವರ್ಷ ಬಸವ ಕಲ್ಯಾಣದಲ್ಲಿ ಶರಣರ ಮೇಳ ಅಂತ ಮಾಡ್ರಿ. ನಾವೆಲ್ಲ ಶರಣರೇ. ನಾವೆಲ್ಲ ಬೆಳಗ್ಗೆ ಆದ್ರೆ ನಮ್ಮ ತಾತ ದೊಡ್ಡಭೈರಪ್ಪ ಅಂತ ಬೆಳಗ್ಗೆ ಎದ್ದು ಮುಖ ಎಲ್ಲ ಒರೆಸ್ಕೊಂಡು ಇಲ್ಲಿ ವಿಭೂತಿಯನ್ನ ಇಟ್ಕೊಂತ ಇದ್ರು. ಶರಣರಿ ನಾವೆಲ್ಲ, ಶರಣರ ಮಕ್ಕಳು, ಶರಣರ ಸಂತತಿ ನಾವೆಲ್ಲ. ಹಾಗಾಗಿ ಶರಣರ ಪರಂಪರೆಯನ್ನ, ಕರ್ನಾಟಕದ ಅತಿ ವೈಭೋಗದ ಶರಣರ ಪರಂಪರೆಯನ್ನ ಕರ್ನಾಟಕದ ಇವತ್ತಿನ ಜನತೆಗೆ ಪರಿಚಯ ಮಾಡಿಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಶರಣರ ಮೇಳವನ್ನ ಬಸವ ಕಲ್ಯಾಣದಲ್ಲೋ ಅಲ್ಲೆಲ್ಲೋ ಒಂದ್ ಕಡೆ ಮಾಡಿದ್ರೆ, ಪ್ರತಿ ವರ್ಷಕ್ಕೊಮ್ಮೆ ಮಾಡಿದ್ರೆ ನಮಗೂ ಕೂಡ ನಮ್ಮ ಪರಂಪರೆಗಳನ್ನ ಅಬ್ಸರ್ವ್ ಮಾಡುವಂತ ಇಲ್ಲಿ ಇಂಟೆಲೆಕ್ಚುಯಲ್ಸ್ ನ, ಲೆಕ್ಚರ್ಸ್ ನ, ಇತಿಹಾಸಕಾರರನ್ನ ಕರೆಸಿ, ಆಮೇಲೆ ಅಲ್ಲಿ ಒಂಥರ ಕುಂಭಮೇಳ ತರನೇ ಅಲ್ಲಿ ಹಂಪೆನಲ್ಲಿ ಇದು ನದಿ ಎಲ್ಲ ಇದೆ, ಎಲ್ಲ ಒಂದ್ ಕಡೆ ಮಾಡಿದ್ರೆ ಆಯ್ತು. ಸರ್ಕಾರ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಶರಣರ ಮೇಳವನ್ನ ಪ್ರತಿ ವರ್ಷ ಮಾಡ್ಲಿಕ್ಕೆ ಒಂದು ಸೈದ್ಧಾಂತಿಕ ಶುರುವನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಕರ್ನಾಟಕದ ಪರಂಪರೆ ಯಾರಿಗಿಂತೂ ಕಮ್ಮಿ ಇಲ್ಲ. ನಮ್ಮ ಪರಂಪರೆಯನ್ನ ತಿಳಿದುಕೊಳ್ಳಲು, ಜೀರ್ಣಿಸಿಕೊಳ್ಳಲು, ಅರ್ಥ ಮಾಡಿಕೊಳ್ಳಲು ಇಡೀ ಜೀವನಮಾನವಾಗತ್ತೆ. ಬೇರೆ ಉತ್ತರ ಭಾರತದ ಪರಂಪರೆಗಳು ತಿಳ್ಕೊಳ್ಬೇಕು, ಬಟ್ ನಮ್ ಪರಂಪರೆನೇ ಗೊತ್ತಿಲ್ದ್ರ ಬೇರೆಯವ್ರ ಪರಂಪರೆ ತಿಳ್ಕೊಂಡು ನಮ್ ಪರಂಪರೆ ಎಲ್ಲೋ ಒಂದ್ ಕಡೆ ಅದು ಕಸ ಆಗ್ಬಾರ್ದು ಅಂತ ಹೇಳುತ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. RTI Act is a ಬ್ರಹ್ಮಾಸ್ತ್ರ. ಅದನ್ನ ಡೈಲ್ಯೂಟ್ ಮಾಡೋದ್ರಿಂದ ಯಾರಿಗೇನು ಪ್ರಯೋಜನ ಇಲ್ಲ, ಬದಲಾಗಿ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ. ಕರ್ನಾಟಕದಲ್ಲಿ ಶರಣರ ಮೇಳವನ್ನ, ಅಲ್ಲಿ ಕುಂಭಮೇಳ ಇದೆ, ಕುಂಭಮೇಳ ಉತ್ತರ ಭಾರತಕ್ಕಾದ್ರೆ ಕರ್ನಾಟಕಕ್ಕೆ ಶರಣರ ಮೇಳವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲರೂ ಉತ್ತರ ಕರ್ನಾಟಕದಲ್ಲಿ ಶುರು ಮಾಡಬೇಕು. ಪ್ರತಿ ವರ್ಷ ನಮ್ಮ ಶರಣರ ಮೇಳದಲ್ಲಿ ನಮ್ಮ ಕರ್ನಾಟಕದ ಗತ ವೈಭವವನ್ನ, ಇಲ್ಲಿನ ಪರಂಪರೆಯನ್ನ, ಇಲ್ಲಿನ ವಚನಗಳನ್ನ, ಇಲ್ಲಿನ ಸಂಸ್ಕೃತಿಯನ್ನ, ಇಲ್ಲಿನ ಶಕ್ತಿಯನ್ನ, ಇಲ್ಲಿನ ನಮ್ಮ ಪರಂಪರೆಗಳನ್ನ, ಇಲ್ಲಿನ ನಮ್ಮ ಪೂರ್ವಜರನ್ನ, ಇಲ್ಲಿನ ಇಂಟೆಲೆಕ್ಚುಯಲ್ಸ್ ಅನ್ನ ತಿಳಿಸ್ಕೊಡುವಂತ ಕಾರ್ಯವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಬನ್ನಿ, we are waiting for ಕುಂಭಮೇಳಕ್ಕೆ. ಬೇಕಾದ್ರೆ DK ಶಿವಕುಮಾರನ್ನ ಕಳಿಸಿ, ಸಮಸ್ಯೆ ಏನಿಲ್ಲ. ಆದರೆ ಕರ್ನಾಟಕದಲ್ಲಿ ಪ್ರತಿ ವರ್ಷ ಶರಣರ ಮೇಳವನ್ನ ಸರ್ಕಾರ ಶುರು ಮಾಡಬೇಕು. ಅದು ಉತ್ತರ ಕರ್ನಾಟಕದಲ್ಲೇ ಮಾಡ್ಬೇಕು. ಯಾಕಂದ್ರೆ ನಾವುಗಳು ಕೂಡ ಉತ್ತರ ಕರ್ನಾಟಕಕ್ಕೆ ಹೋಗಿ ಒಂದೆರಡು ದಿವಸ ಇದ್ದು ಅಲ್ಲಿ ನದಿಗಳಲ್ಲಿ ಸ್ನಾನ ಗೀನ ಮಾಡಿ ನಮ್ಮ ಪರಂಪರೆಯನ್ನ ತಿಳ್ಕೊಳ್ಳುವಂತ ಒಂದು, I think, ಅವಕಾಶವನ್ನ ಸರ್ಕಾರ ಪ್ರತಿ ವರ್ಷ ಇನ್ಮೇಲೆ ಮಾಡಬೇಕು. ಪ್ರತಿ ವರ್ಷ ಕರ್ನಾಟಕದಲ್ಲಿ ಬೇಕಿದೆ ಶರಣರ ಮೇಳ.
ಮಾಡುತ್ತೆ ಅಂತ ತಿಳ್ಕೊಂಡಿದ್ದೀವಿ ಕಾಂಗ್ರೆಸ್ ಸರ್ಕಾರ. ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್. ಸ್ವಲ್ಪ ಎಲ್ಲೋ ಹೋಗ್ಬೇಕು, ಹಾಗಾಗಿನೇ ಬೆಳಗ್ಗೆನೆ ಲೈವ್ ಮಾಡಿದೆ. Thank you, love you all.